ನೇರವಾಗಿ ದೇವಸ್ಥಾನದ ಒಳಗಡೆ ನುಗ್ಗಿ ಅಲ್ಲಾ ಅಂತ ಅಂತೇಳಿ ದೇವರನ್ನ ಒಂದು ಅಲ್ಲಾಡಿಸೋದಿರ್ಬೋದು ಚಪ್ಪಲಿ ಹಾಕೊಂಡು ಒಳಗಡೆ ಹೋಗಿ ಅಪ್ಪವಿತ್ರ ಮಾಡಿ ದೇವಸ್ಥಾನನ ಹೊಡೆದಾಕ್ತಿನಿ ಅಂತೇಳಿ ಹೇಳಿದ್ದಾನೆ ಅದಕ್ಕಾಗಿ ಊರ ಜನರೆಲ್ಲ ಸೇರಿ ಅವ್ರನ್ನ ಕಟ್ಟಾಕಿದ್ದಾರೆ ಯುವಕನೊಬ್ಬ ಚಪ್ಪಲಿ ಕಾಲಲ್ಲಿ ದೇವಸ್ಥಾನದ ಒಳಗಡೆ ಹೋಗಿ ದೇವರ ವಿಗ್ರಹಕ್ಕೆ ಒದ್ದು ಎಳೆದಾಡಿ ವಿಕೃತಿ ಮೆರೆದಿರೋ ಘಟನೆ ಬೆಂಗಳೂರಿನ ದೇವರ ಬೀಸನಹಳ್ಳಿಯ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ನಡೆದಿದೆ ದೇವರ ಬೀಸನಹಳ್ಳಿಯಲ್ಲೇ ಚಪ್ಪಲಿ ಹೊಲಿಯೋ ಅಂಗಡಿ ಇಟ್ಕೊಂಡಿದ್ದ ವಿಶೇಷ ಚೇತನ ಕಬೀರ್ ಅನ್ನೋ ವ್ಯಕ್ತಿ ಈ ಕೃತ್ಯ ಎಸಗಿದ್ದಾನೆ ಎನ್ನಲಾಗಿದ್ದು ಆತನನ್ನ ಸ್ಥಳೀಯರು ಹಿಡಿದು ಕಟ್ ಹಾಕಿ ಥಳಿಸಿದ್ದಾರೆ ಹಾಗೆ ಸ್ಥಳೀಯರೇ ವಿಚಾರಣೆ ನಡೆಸಿದಾಗ ಆತ ಬಾಂಗ್ಲಾದೇಶದಿಂದ ಬಂದಿದ್ದೀನಿ ಅನ್ನೋದನ್ನ ಹೇಳ್ಕೊಂಡಿದ್ದಾನಂತೆ ಈಗ ಆತನನ್ನ ಪೊಲೀಸರಿಗೆ ಒಪ್ಪಿಸಲಾಗಿದೆ ಬೆಳಿಗ್ಗೆ ಎಂಟು ಮೂವತ್ತರ ಸುಮಾರಿಗೆ ಇಸ್ಲಾಂ ಧರ್ಮದ ಪರ ಘೋಷಣೆ ಕೂಗ್ತಾ ಬಂದಿದ್ದ ಆರೋಪಿ ದೇಗುಲದ ಬಳಿಯಿದ್ದ ಮೆಡಿಕಲ್ ಅಂಗಡಿ ಮುಂದೆ ಹಾಕಿದ್ದ ಗಣಪತಿ ದೇವರ ಫೋಟೋಗೆ ಸ್ಟಿಕ್ ನಿಂದ ಹೊಡೆದಿದ್ದ ಅದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ರು ಅಲ್ಲಿಂದ ಸೀದಾ ಹತ್ತಿರದಲ್ಲೇ ಇದ್ದ ದೇವಸ್ಥಾನದತ್ತ ಓಡಿದ್ದ ದೇವಸ್ಥಾನದ ಬಳಿ ಕೂಗಾಡಿ ಕಲ್ಲಿನಿಂದ ಗರ್ಡು ಗಂಬಕ್ಕೆ ಹೊಡೆದಿದ್ದ ಕೈನಲ್ಲಿ ಆಯಿಲ್ ಮಾದರಿ ವಸ್ತುವನ್ನ ಹಿಡಿದು ಬಂದಿದ್ದ ನಂತರ ಚಪ್ಪಲಿ ಕಾಲಲ್ಲಿ ಗರ್ಭಗುಡಿ ಒಳಗೆ ನುಗ್ಗಿದ್ದಾನೆ ದೇವರ ಮೂರ್ತಿಯನ್ನ ಎಳೆದಾಡಿ ಚಪ್ಪಲಿ ಕಾಲಲ್ಲಿ ಒದ್ದಿದ್ದಾನೆ ಅಂತ ಸ್ಥಳೀಯರು ಆರೋಪ ಮಾಡುತ್ತಿದ್ದಾರೆ ಹಾಗೆ ವಿಡಿಯೋ ಕೂಡ ಇದೆ ಕಬೀರ್ನ ವಿಕೃತಿಯನ್ನ ಕಂಡು ದೇವಸ್ಥಾನದ ಸಿಬ್ಬಂದಿ ಬೆಚ್ಚಿ ಬಿದ್ದಿದ್ದಾರೆ ಕೂಡಲೇ ಜಮಾಯಿಸಿದ ಸ್ಥಳೀಯರು ಆತನನ್ನ ಎಳೆದು ತಂದು ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ ಸದ್ಯ ಆರೋಪಿಯನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ ಸ್ಥಳಕ್ಕೆ ಮಾರತಹಳ್ಳಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ ಹಾಗೆ ಆರೋಪಿ ಬಳಿ ಇದ್ದ ಆಯಿಲ್ ಬಾಟಲ್ ಚಪ್ಪಲ್ ಕಲ್ಲನ್ನ ವಶಕ್ಕೆ ಪಡೆಯಲಾಗಿದೆ ಈತ ಡಿಸ್ಚಾರ್ಜ್ ಆದ್ಮೇಲೆ ಪೊಲೀಸರು ಹೆಚ್ಚಿನ ವಿಚಾರಣೆಯನ್ನ ನಡೆಸಲಿದ್ದಾರೆ ನೇರವಾಗಿ ದೇವಸ್ಥಾನದ ನುಗ್ಗಿ ಅಲ್ಲಾ ಅಕ್ಬರ್ ಅಂತ ಹೇಳಿ ದೇವರನ್ನ ಒಂದು ಅಲ್ಲಾಡಿಸೋದಿರ್ಬೋದು ಚಪ್ಪಲಿ ಹಾಕೊಂಡು ಒಳಗಡೆ ಹೋಗಿ ಅಪ್ಪವಿತ್ರ ಮಾಡಿ ದೇವಸ್ಥಾನನ ಹೊಡೆದಾಕ್ತಿನಿ ಅಂತ ಹೇಳಿ ಅದಕ್ಕಾಗಿ ಊರ ಜನರೆಲ್ಲ ಸೇರಿ ಅವ್ರನ್ನ ಕಟ್ಟಾಕಿದ್ದಾರೆ ಕೇಳಿ ನೀವೇ ವ್ಯಕ್ತಿ ಏನ್ ಹೇಳ್ತೇನೆ ಅಂತ ಮೊದಲಿಗೆ ಸರ್ ಅವರು ಬಾಂಗ್ಲಾದೇಶರು ಅಂತ ತುಂಬಾ ಇವರೆಲ್ಲ ಇವ್ರಿಗೆಲ್ಲ ಯಾರು ಕೊಡ್ತಿರ್ಬೋದು ಅದು ಇದುವರೆಗೂ ನಮ್ಗೆ ಅದೇ ದೊಡ್ಡ ಕಾಡ್ತಾ ಇರೋ ಪ್ರಶ್ನೆ ಯಾಕಂದ್ರೆ ಅಕ್ರಮವಾಗಿ ಬಾಂಗ್ಲಾದೇಶರು ಯಾವ ರೀತಿ ಬರ್ತಾ ಇದಾರೆ ಅಂತ ಇದೇ ಒಂದು ಸನ್ನಿವೇಶದಲ್ಲಿ ನಾವು ನೋಡ್ಬೋದು ಯಾಕಂದ್ರೆ ಇವ್ರು ಬಂದಾಗಿಂದ ನಮ್ಮಲ್ಲಿ ತುಂಬಾ ಅಂದ್ರೆ ತುಂಬಾ ಸಮಸ್ಯೆಗಳಾಗ್ತಾ ಇದ್ದಾವೆ ನೀವು ನೋಡ್ತಾ ಇರಬಹುದು ಅಕ್ರಮವಾಗಿ ರಾತ್ರಿ ಹೊತ್ತು ಅವರು ಬೇಕಾಗಿರುವಂತಹ ಕಲ್ತನ ಇರ್ಬೋದು ರಾಬರಿ ಇರ್ಬೋದು ಅಂತ ಘಟನೆಗಳು ತುಂಬಾ ನಡೀತಾ ಇದಾವೆ ಅದನ್ನ ನಾವು ಕೇಂದ್ರ ಸರ್ಕಾರ ಅದನ್ನ ಇದು ಮಾಡ್ತಾ ಇದ್ರು ರಾಜ್ಯ ಸರ್ಕಾರ ಯಾವುದೇ ರೀತಿ ಅದಕ್ಕೆ ಇಲ್ಲ ದೇವಸ್ಥಾನದಲ್ಲಿ ಯಾವ ರೀತಿ ಹಾನಿ ಸರ್ ಯಾವ ರೀತಿ ಕಲ್ಲಿದ್ದಾನೆ ಚಪ್ಪಲಿ ಹಾಕೊಂಡು ದೇವಸ್ಥಾನ ಒಳಗಡೆ ಹೋಗಿದ್ದಾನೆ ದೇವಸ್ಥಾನ ಒಳಗಡೆ ಹೋಗಿ ದೇವ್ರನ್ನ ಚಪ್ಪಲಿಯಲ್ಲೇ ಅಲ್ಲಾಡಿಸಿ ಚಪ್ಪಲಿ ಕಾಲಲ್ಲೇ ಒಳಗಡೆ ಹೋಗಿ ಅಲ್ಲಾಡಿಸಿ ಅದೇ ಅದೇ ರೀತಿಯಾಗಿ ಚಪ್ಪಲಿ ಎತ್ಕೊಂಡಿದ್ದಾನಂತೆ ಅಂತೆ ಹೊಡಿಯೋದಿಕ್ಕೆ ಹೊರ್ಗಡೆ ಇರಂತ ಒಂದು ಗೋಪುರಕ್ಕೆ ರೋಡಲ್ಲಿ ಇತ್ಕೊಂಡು ಎಲ್ಲ ಸಾರ್ವಜನಿಕರು ನೋಡೋವಾಗೆ ಕಲ್ಲು ಎತ್ಕೊಂಡು ಗೋಪುರಕ್ಕೆ ಇದಕ್ಕೆ ಹೊಡೆದಿದ್ದಾನೆ ನೋಡಿ ಇವತ್ತಿನ ದಿನ ನಮ್ದು ದೇವ್ರ ಬೀಸಿನಲ್ಲಿ ಅನ್ನೋ ಊರಲ್ಲಿ ಇದು ದೇವರಂತ ಒಂದು ಊರು ಅಂತ ಊರಲ್ಲೇ ಇಂಥ ಒಂದು ಅನಾಮಿಕ ವ್ಯಕ್ತಿ ಬಂದು ಈ ರೀತಿ ಒಂದು ಘಟನೆ ಮಾಡಿರೋದು ಇದಕ್ಕೂ ನಿಜಕ್ಕೂ ನಮ್ಮ ಊರಲ್ಲಿ ಆಗ್ತಾ ಇರೋಂತದ್ದು ದಯವಿಟ್ಟು ನಾನು ಕೇಂದ್ರ ಸರ್ಕಾರ ಆಗಾಗ್ಲೇ ಎನ್ ಐ ತನಿಖೆಗೆ ಆಗ್ರಹಿಸಬೇಕು ಮತ್ತೆ ರಾಜ್ಯ ಸರ್ಕಾರ ಇದನ್ನು ಕಟ್ಟಿನಿಟ್ಟು ಕ್ರಮ ಕೈಗೊಳ್ಳಬೇಕು ಯಾಕಂದ್ರೆ ಇಲ್ಲಿ ನಮ್ಮಲ್ಲಿ ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಆಗ್ಲತ್ತದೆ ಯಾವುದೋ ಒಂದು ಅನಾಮಿಕ ವ್ಯಕ್ತಿ ಬಂದು ಈ ತರ ನಮ್ಮ ದೇವಸ್ಥಾನದ ಮೇಲೆ ಈ ತರ ಮಾಡೋದು ತುಂಬಾ ಅಂದ್ರೆ ತುಂಬಾ ಆದಂಥ ಘೋರವಾದ ಘಟನೆ ಅಲ್ಲ ಸರ್ ಊರ್ ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ ಈ ತರ ಪರಿಸ್ಥಿತಿ ಇದೆ ಅಂದ್ರೆ ಇನ್ನು ಊರಾಚೆಲ್ಲಾದ್ರೂ ಒಂದು ಸಿಂಗಲ್ ದೇವಸ್ಥಾನ ಒಂದು ಸಿಂಗಲ್ ಪೂಜಾರಿ ಅಥವಾ ಅರ್ಚಕರು ಇದ್ದಾಗ ಇಂಥವರೆಲ್ಲ ಏನು ಮಾಡ್ಬೋದು ಸರ್ ಅದಕ್ಕೆ ನಾವು ಏನು ಮಾಡ್ತೇವೆ ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು ಹೇಳೋದು ಹಿಂದೂಗಳಲ್ಲಿ ಮೊದಲು ಒಗ್ಗಾಟಾಗಿ ಒಗ್ಗಟ್ಟಾದ್ರೇ ಏನ್ ಬೇಕಾದ್ರೂ ಮಾಡಕ್ಕಾಗುತ್ತೆ ಈ ತರ ಅನಾಮಿಕ ವ್ಯಕ್ತಿ ಊರೊಳಗಡೆ ಇವಾಗ ಊರು ಮಧ್ಯದಲ್ಲಿರೋ ದೇವಸ್ಥಾನಕ್ ಬಂದು ಹೊಡೆದಿರೋದಕ್ಕೆ ಇಷ್ಟು ಜನ ಸೇರಿದೆ ಅದೇ ಊರ್ ಒಳಗಡೆ ಇದ್ರೆ ಯಾರು ನೋಡ್ಕೊತ ಇದ್ರು ಸೊ ಅದಕ್ಕೆ ನಾವು ಎಲ್ಲರ ಹಿಂದೂಗಳ ಮೈನ್ ಕೇಳ್ಕೊತಾ ಇರೋದೇನಂದ್ರೆ ಹಿಂದೂಗಳು ಮೊದಲು ಒಗ್ಗಟ್ಟಾಗಿ ಒಗ್ಗಟ್ಟಾದ್ರೇನೆ ಇಂಥ ಒಂದು ಸನ್ನಿವೇಶನ ಎದುರಿಸಕ್ಕೆ ನಾವು ಬಲಿಷ್ಠ ಆಗೋದು ಸರ್ ಇತ್ತೀಚೆಗೆ ನೋಡಿಕೊಂಡ್ರೆ ಈ ತರ ಕ್ರೈಮ್ ಎಲ್ಲ ಜಾಸ್ತಿ ಆಗ್ತಿದೆ ಬೆಂಗಳೂರಲ್ಲಿ ಲಾಂಡ್ ಆರ್ಡರ್ ಏನ್ ಪೊಲೀಸರು ಹಿಡಿತಾ ತಪ್ಪೋಗಿದ್ಯಾ ಅಂತ ಅನ್ಸ್ತಿದ್ಯಾ ನಾವು ಈಗಾಗಲೇ ನಾವು ತುಂಬಾ ಅಂದ್ರೆ ತುಂಬಾ ನಮ್ಮ ಶಾಸಕರಾದಂತ ಮಂಜುಳ ಅರವಿಂದ್ ಇಂಬಾಳಿ ಮತ್ತು ಮಾಜಿ ಸಚಿವ ಅರವಿಂದ್ ಇಂಬಾಳು ಒಂದು ಹೋರಾಟನೇ ಮಾಡಿದಿರಿ ಬಾಂಗ್ಲಾ ಹಠಾವೋ ದೇಶ್ ಬಚಾವೋ ಅನ್ನೋ ಒಂದು ಒಂದು ಇದನ್ನೇ ಮಾಡಿದಿರಿ ಸೊ ಆವಾಗಲೇ ನಾವು ಹೇಳಿದ್ರಿ ಇಂಥ ಒಂದು ನಸಲುಕೋರರಿಂದ ನಮ್ಮ ಒಂದು ನಗರಕ್ಕೆ ನಮ್ಮ ಒಂದು ರಾಜ್ಯಕ್ಕೆ ಅಂದ್ರೆ ತುಂಬಾ ನಮಗೆ ಆಘಾತವಾದ ಸಂಗತಿಗಳು ನಡೀತಾ ಇದಾವೆ ಎಚ್ಚೆತ್ಕೊಬೇಕು ಹಿಂದೂಗಳೆಲ್ಲ ಎಚ್ಚೆತ್ಕೊಬೇಕು ರಾಜ್ಯ ಸರ್ಕಾರ ಇದನ್ನು ಕಠಿಣ ಕ್ರಮ ಇವತ್ತು ದೇವಸ್ಥಾನದ ನೀವು ಅದಕ್ಕೆ ಎಕ್ಸಾಂಪಲ್ ನೀವು ತಗೊಂಬುದು ಮೊನ್ನೆ ನಮ್ಮ ಗಣೇಶನ ದೇವಸ್ಥಾನ ಗಣೇಶ ಮೆರವಣಿಗೆಯಲ್ಲೂ ಹೊಡೆದಿದ್ದಾರೆ ಇವತ್ತಿನ ದಿನ ಇದು ನಮ್ಮ ದೇವ್ರ ಬಿಸಿನಲ್ಲಿ ದೇವ್ರ ಬಿಸಿನ ಊರಲ್ಲಿ ವೇಣುಗೋಪಾಲ್ ಸ್ವಾಮಿ ದೇವಸ್ಥಾನಕ್ಕೆ ಕಲ್ಲೋಡಕ್ಕೆ ಬಂದಿದೆ ದೇವಸ್ಥಾನ ಒಳಗಡೆ ಚಪ್ಪಲಿ ಹಾಕೊಂಡು ಹೋಗಿದ್ದಾನೆ ಇಂಥ ಒಂದು ಸನ್ನಿವೇಶ ನಾವು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಹಿಂದೂಗಳಾಗಿ ನಿಜಕ್ಕೂ ಇದೊಂದು ಪೊಲೀಸ್ ಪೊಲೀಸರಿಗೆ ಏನ್ ಹೇಳ್ತೀರಾ ಸರ್ ಇಷ್ಟೊಂದೆಲ್ಲ ಕೂಡ ಮೇಲೆ ಮೇಲೆ ದಯವಿಟ್ಟು ನಾವು ಮಾನ್ಯ ಬೆಂಗಳೂರು ಆಯುಕ್ತರಾದಂತಹ ಇವರಲ್ಲಿ ಮನವಿ ಮಾಡ್ಕೊಂತ ಇದ್ರಿ ದಯವಿಟ್ಟು ಸರ್ ನೀವು ಏನ್ ನೈಟ್ ಅಲ್ಲಿ ಬೀಟ್ಸ್ ಬರ್ತಾ ಇದೀರಾ ದಯವಿಟ್ಟು ಅದನ್ನ ಕರೆಕ್ಟ್ ಆಗಿ ಮಾಡಿ ನಮ್ಗೆ ಯಾಕಂದ್ರೆ ದೇವ್ರ ಬಿಸ್ನೆ ಸ್ಲಮ್ ಅಂತೇಳಿ ನೀವು ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇದರ ನಾವು ಮನವಿ ಮಾಡ್ಕೊತಾ ಇದ್ರಿ ಇಂತ ಒಂದು ಸನ್ನಿವೇಶನ ನೀವೇ ಖುದ್ದಾಗಿ ಕಠಿಣ ಕ್ರಮ ತಗೊಳ್ಬೇಕಂತ ವಿನಂತಿ ಮಾಡ್ಕೊತಾ ಇದೀನಿ ಜನಗಳಿಗೆ ನಾನು ಎಲ್ಲಾ ಸಮಸ್ತ ಹಿಂದೂ ಬಾಂಧವಗಳಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ ಇನ್ನು ಮುಂದೆ ಎಲ್ಲಾದ್ರೂ ನೋಡಿ ಇವತ್ತು ಕಲ್ಲೊಡ್ದಿದಾರೆ ನಾಳೆ ದಿನ ಇನ್ನೆಲ್ಲೋ ಏನೋ ಒಂದು ಮಾಡ್ತಾರೆ ಇವಾಗಾದ್ರೂ ನಾವು ಒಗ್ಗಟ್ಟಾಗಿಲ್ಲ ಅಂದ್ರೆ ಜಾತಿ ಜನಾಂಗ ಅಂತ ಬೇರೆ ಬೇರೆ ಲೋಪ ದೋಪ ಇಟ್ಕೊಂಡಿರ ಎಲ್ಲಾ ಹಿಂದೂಗಳು ಒಗ್ಗಟ್ಟಾಗಿ ಮೊದಲು ಒಗ್ಗಟ್ಟಾದ್ರೇನೆ ಏನ್ ಬೇಕಾದರೂ ಮಾಡೋಕ್ಕಾಗೋದು ಇಲ್ಲಾಂದರೆ ಇಂಥ ಇಂತ ಒಂದು ಕೊಡೋರು ನಮ್ಮಲ್ಲಿ ಬಂದು ಇಷ್ಟ ಬೀಜವಾಗಿ ನಮ್ಮಲ್ಲಿ ಉಟ್ಕೊತಾರೆ ದಯವಿಟ್ಟು ನಾನು ಎಲ್ಲಾ ಹಿಂದೂಗಳಲ್ಲಿ ಮನವಿ ಮಾಡ್ಕೊತ ಇದ್ದೀನಿ ಇನ್ ಮುಂದೆ ಆದ್ರೂ ಒಗ್ಗಟ್ಟಾಗಿ ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಹೇಳೋದು ಇವತ್ತು ದೇವಸ್ಥಾನ ಹೊಡಿತಾರೆ ನಾವು ಒಗ್ಗಟ್ಟಿಲ್ಲ ಅಂದ್ರೆ ಇವತ್ತು ದೇವಸ್ಥಾನಕ್ಕೆ ಕಲ್ಲೊಡಿದಾರೆ ನಾಳೆ ದಿನ ನಮ್ಮ ಮನೆ ಅವ್ರನ್ನ ಮಾತಾಡಿಸುವ ಪ್ರಯತ್ನ ಏನಾದ್ರು ಮಾಡಿದ್ರ ನಾವು ಅವ್ರನ್ನ ಮೊದಲನೇ ಕೇಳಿದ್ದೆ ನೀವು ಎಲ್ಲಿಂದ ಬಂದಿದೀರ ಅಂತೇಳಿ ಅವ್ನು ನೇರವಾಗಿ ಹೇಳ್ತಾ ಇದ್ದೇನೆ ನಾನು ಬಾಂಗ್ಲಾದೇಶದಿಂದ ಬಂದಿದ್ದೇನೆ ಅಂತೇಳಿ ನಾನು ನಾವು ಹೇಳ್ಬೋದು ನಾವು ಕೇಂದ್ರ ಸರ್ಕಾರ ಎಷ್ಟು ಕಠಿಣ ಕ್ರಮವನ್ನು ಬಾರ್ಡ್ರಲ್ಲಿ ಇದು ಮಾಡಿಕೊಂಡಿದೆ ಆದರೂ ಇಂಥ ನಸುಳುಕೊರರು ನಮ್ಮ ದೇಶಕ್ಕೆ ಹೆಂಗೆ ಬಂದಿದ್ದಾರೆ ಅಂತ ಈ ಒಂದು ಯಕ್ಷ ಪ್ರಶ್ನೆ ಆಗಿದೆ ಅಲ್ಲಿರುವಂಥ ಬಾರ್ಡ್ರು ವೆಸ್ಟ್ ಬೆಂಗಾಲಲ್ಲಿರುವಂಥ ಸಿ ಎಮ್ ಇರ್ಬೋದು ಅವರು ಬಾರ್ಡ್ರಲ್ಲಿ ಅವರು ಯಾವುದೇ ರೀತಿ ಕಠಿಣ ಕ್ರಮ ಕೈಗೊಳ್ತಾ ಇಲ್ಲ ಆ ರೀತಿಯಿಂದಲೇ ಇಂಥ ಒಂದು ನಸುಳುಕೊರರು ನಮ್ಮ ದೇಶಕ್ಕೆ ಬಂದು ಈ ಒಂದು ಬೆಂಗಳೂರಲ್ಲಿ ಈ ಥರ ಒಂದು ಸ್ಥಿತಿನ ಪಡ್ತಾ ಮಾಡ್ತಾ ಇದ್ದಾರೆ ನೀವ್ ಹೇಳೋ ಪ್ರಕಾರ ವೋಟ್ ಬ್ಯಾಂಕ್ ಯಾಕಂದ್ರೆ ಅಂದ್ರೆ ಒಂದು ಮಾಡ್ತಿದ್ದಾರೆ ಏನು ಒಂದು ವೋಟರ್ ಐ ಡಿ ನಾವು ಸ್ಥಳೀಯರಿಗೆ ಏನಿಲ್ಲ ಇಲ್ಲ ಬೆನಿಫಿಟ್ ಇವ್ರಿಗೆ ಎಲ್ಲಾ ಬೆನಿಫಿಟ್ ಸಿಗ್ತಾ ಇದೆ ನಸುಳುಕೊರರು ಎಲ್ಲ ಎಲ್ಲಾ ರೀತಿಯಲ್ಲೂ ತಗೊತಾ ಇದಾರೆ ನೀವು ನೋಡ್ತಾ ಇರ್ಬೋದು ವೋಟರ್ ಐ ಡಿ ಇರ್ಬೋದು ಎಲ್ಲ ಇರುತ್ತೆ ಅವ್ರ ಹತ್ರ ನೀವು ಚೆಕ್ ಮಾಡ್ಬೋದು ವೋಟ್ ಐಡಿಯಿಂದ ಆಧಾರ್ ಕಾರ್ಡ್ ಇಂದ ಎಲ್ಲ ಮಾಡ್ಸಿರ್ತಾರೆ ಸ್ಥಳೀಯರಿಗಿಂತ ಇವರೇ ಮುಂಜಾಗ್ರತೆಯಲ್ಲಿ ಇರ್ತಾರೆ ಸೊ ನಾನು ಅದಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ದಯವಿಟ್ಟು ಮುಂದಿನ ದಿನಗಳಾದ್ರೂ ಈ ತರ ಒಂದು ವಿಚಾರನ ಸೂಕ್ತವಾಗಿ ಗಮನದಲ್ಲಿ ಇಟ್ಕೊಂಡು ಕ್ರಮ ಕೈಗೊಳ್ಳಿ ಅಂತ ವಿನಂತಿ ಮಾಡ್ಕೊಂತ